ನಮಸ್ಕಾರ, ನನ್ನ ಹೆಸರು ನಳಿನಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 2, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಚಟುವಟಿಕೆ 2.11, pH ಮೌಲ್ಯವನ್ನು ಕಂಡುಹಿಡಿಯುವುದು. ಅದಕ್ಕೆ ಬೇಕಾದ ಸಾಮಗ್ರಿಗಳು: pH ಕಾಗದ, ನಲ್ಲಿ ನೀರು, ಕಾಫಿ, ಟೊಮೊಟೊ ರಸ, ನಿಂಬೆ ರಸ ಮತ್ತು ಕ್ಯಾರೆಟ್ ರಸ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ. ಇದಕ್ಕೆ ಬೇಕಾದ ಸಾಮಗ್ರಿಗಳು. ನಲ್ಲಿ ನೀರಿನಿಂದ pH ಮೌಲ್ಯ ಎಷ್ಟು ಬರುತ್ತದೆ ಅಂತ ಕಂಡುಹಿಡಿಯಬಹುದು. ನಾವು ನಲ್ಲಿ ನೀರಿನಲ್ಲಿ ಅದ್ದಿದಾಗ ಅದರ pH ಮೌಲ್ಯ ಎಷ್ಟು ಅಂತ ಕಂಡುಹಿಡಿಯಬಹುದು. ಇದರ pH ಮೌಲ್ಯ 5. ನಲ್ಲಿ ನೀರಿನ pH ಮೌಲ್ಯ 5. ಮತ್ತೆ ಕಾಫಿನಲ್ಲಿ ಎಷ್ಟು pH ಮೌಲ್ಯವನ್ನು ಕಂಡುಹಿಡಿಯ 6 ಬರುತ್ತೆ. ಟೊಮೆಟೊ ರಸದಲ್ಲಿ pH ಮೌಲ್ಯವನ್ನು ಕಂಡುಹಿಡಿಯಬಹುದು. ಇದರ pH ಮೌಲ್ಯ 5. ನಿಂಬೆ ರಸದಲ್ಲಿ pH ಮೌಲ್ಯವನ್ನು ಕಂಡುಹಿಡಿಯಬಹುದು. ಇದರ pH ಮೌಲ್ಯ 5. ಕ್ಯಾರೆಟ್ ರಸದಲ್ಲಿ ಕಂಡುಹಿಡಿಯಬಹುದು. ಇದರ pH ಮೌಲ್ಯ 5. ಮತ್ತೆ ಸೋಡಿಯಂ ಹೈಡ್ರಾಕ್ಸೈಡ್. pH ಮೌಲ್ಯ 14. ಮತ್ತೆ ಹೈಡ್ರೋಕ್ಲೋರಿಕ್ ಆಮ್ಲದಲ್ಲಿ pH ಮೌಲ್ಯ, ಇದರ pH ಮೌಲ್ಯ 1 ಬರುತ್ತೆ. ನಲ್ಲಿ ನೀರು, ಕಾಫಿ, ಟೊಮೆಟೊ ರಸ ಮತ್ತೆ ನಿಂಬೆ ರಸ ಮತ್ತೆ ಕ್ಯಾರೆಟ್ ರಸ ಇವೆಲ್ಲವೂ ಆಮ್ಲಗಳು. ಮತ್ತೆ ಕೊಳ್ಳಬಹುದು.